ಬುದ್ಧ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಮುಂದುವರಿಕೆಯ ಓದು. ಪಠ್ಯ ಒಂದು, ಭಾಗ ಒಂದು, ಗೌತಮ ಬುದ್ಧನ ಹುಟ್ಟು ಬೆಳವಣಿಗೆ. ಛಾಯಾಚಿತ್ರವನ್ನು ನೋಡಬಹುದು. ನಂತರ ಬುದ್ಧನ ಛಾಯಾಚಿತ್ರ. ಖಂಡ ಖಂಡ ಒಂದು, ಬುದ್ಧನ ಕುಲ. ಒಂದು. ಕ್ರಿಸ್ತಪೂರ್ವ ಆರನೇ ಶತಮಾನದ ಭಾರತದಲ್ಲಿ ಮತ್ತು ಅದಕ್ಕೂ ಪೂರ್ವದಲ್ಲಿ ಉತ್ತರ ಭಾರತದ ಪ್ರದೇಶವು ಒಂದು ಸಾರ್ವಭೌಮ ಸಾಮ್ರಾಜ್ಯವಾಗಿರಲಿಲ್ಲ. ಎರಡು. ಭಾರತ ದೇಶವು ಆಗ ಅನೇಕ ರಾಜ್ಯಗಳಾಗಿ ವಿಂಗಡಿಸಿ ಹೋಗಿತ್ತು. ಅವುಗಳಲ್ಲಿ ಸಣ್ಣ ಮತ್ತು ದೊಡ್ಡ ರಾಜ್ಯಗಳು ಸಹ ಅಸ್ತಿತ್ವದಲ್ಲಿದ್ದವು. ಕೆಲವು ರಾಜ್ಯಗಳು ಪ್ರಭುತ್ವಕ್ಕೆ ಒಳಪಟ್ಟಿದ್ದರೆ ಮತ್ತೆ ಕೆಲವು ರಾಜ್ಯಗಳು ಪ್ರಭುತ್ವ ವ್ಯವಸ್ಥೆಗೆ ಒಳಪಟ್ಟಿರಲಿಲ್ಲ. ಮೂರು. ಒಟ್ಟು ಹದಿನಾರು ರಾಜ್ಯಗಳು ಮಾತ್ರ ರಾಜ್ಯಪ್ರಭುತ್ವ ವ್ಯವಸ್ಥೆಗೆ ಒಳಪಟ್ಟಿದ್ದವು. ಆ ರಾಜ್ಯಗಳೆಂದರೆ ಅಂಗ, ಮಗಧ, ಕಾಶಿ, ಕೋಸಲ, ವಜ್ರ, ಮಗಧ ಕಾಶಿ, ಕೋಸಲ, ವಜ್ರ, ಮಲ್ಲ, ಚೇದಿ, ವತ್ಸ, ಕುರು, ಪಾಂಚಾಲ, ಮತ್ಸ್ಯ, ಶೌರಸೇನ, ಅಸಾಕ, ಆವಂತಿ, ಗಾಂಧಾರ, ಕಾಂಬೋಜ. ನಾಲ್ಕು. ರಾಜ್ಯಪ್ರಭುತ್ವ ವ್ಯವಸ್ಥೆಗೆ ಹೊರತಾಗಿ ಕಪಿಲವಸ್ತುವಿನ ಶಾಕ್ಯರು, ಪವದ ಮಲ್ಲರು ಮತ್ತು ಕುಶಿನಾರರು, ವೈಶಾಲಿಯ ಲಿಚ್ಛವಿಗಳು, ಮಿಥಿಲೆಯ ವಿದೇಹಿಗರು, ರಾಮಗಾಮದ ಕೋಲಿಯರು, ಅಲ್ಲಕಪದ ಬುಲಿಗಳು, ರೇಷ ರೇಸಪುಟ್ಟದ ಕಳಿಂಗರು, ಪಿಪ್ಪಲವನದ ಮೌರ್ಯರು ಹಾಗೂ ಸುಸಮ್ಮಾರ ಎಂಬ ಬೆಟ್ಟದ ಮೇಲೆ ತಮ್ಮ ರಾಜಧಾನಿಯನ್ನು ಸ್ಥಾಪಿಸಿಕೊಂಡಿದ್ದ ಬಗ್ಗರು ಮುಖ್ಯರಾಗಿದ್ದರು. ಐದು. ರಾಜರ ಆಳ್ವಿಕೆಗೆ ಸೇರಿದ್ದ ರಾಜ್ಯಗಳನ್ನು ಜನಪದ ಎಂತಲೂ, ರಾಜ್ಯಪ್ರಭುತ್ವಕ್ಕೆ ಒಳಪಡದ ರಾಜ್ಯಗಳನ್ನು ಸಂಘ ಅಥವಾ ಗಣಗಳು ಎಂದು ಕರೆಯಲಾಗುತ್ತಿತ್ತು. ಐದು. ಆರನೇದು, ಶಾಕ್ಯರು ವಾಸಿಸುತ್ತಿದ್ದ ಕಪಿಲವಸ್ತುವಿನ ರಾಜಕೀಯ ವ್ಯವಸ್ಥೆ ಕುರಿತಂತೆ ಹೆಚ್ಚಿನ ಮಾಹಿತಿ ದೊರಕಿಲ್ಲ. ಅದು ಗಣತಂತ್ರ ವ್ಯವಸ್ಥೆಗೆ ಒಳಪಟ್ಟಿತ್ತೋ ಅಥವಾ ಸಣ್ಣ ಪಂಗಡವಾಗಿ ಒಲಿಗಿ ಒಲಿಗರ್ಚಿ ಅಸ್ತಿತ್ವದಲ್ಲಿ ಇತ್ತೋ ಎಂಬ ಬಗ್ಗೆ ಹೆಚ್ಚೇನೂ ತಿಳಿದಿಲ್ಲ. ಏಳನೇದು, ಆದರೆ ಶಾಕ್ಯರಲ್ಲಿ ಆಡಳಿತ ನಡೆಸುತ್ತಿದ್ದ ಅನೇಕ ಕುಟುಂಬಗಳು ಸರದಿಯ ಪ್ರಕಾರ ರಾಜ್ಯಾಡಳಿತವನ್ನು ನಡೆಸುತ್ತಿದ್ದವು ಎಂಬುದು ಮಾತ್ರ ಖಚಿತವಾಗಿ ತಿಳಿದು ಬಂದಿದೆ. ಎಂಟು, ಆಡಳಿತ ನಡೆಸುತ್ತಿದ್ದ ಕುಟುಂಬದ ಮುಖ್ಯಸ್ಥನನ್ನು ರಾಜ ಎಂದು ಕರೆಯುವ ಪದ್ಧತಿ ರೂಢಿಯಲ್ಲಿತ್ತು. ಒಂಬತ್ತನೇದು, ಸಿದ್ಧಾರ್ಥ ಗೌತಮನು ಜನಿಸಿದ ಸಮಯದಲ್ಲಿ ಅವನ ತಂದೆಯಾದ ಶುದ್ಧೋಧನನು ಸರದಿಯ ಪ್ರಕಾರ ರಾಜನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಹತ್ತು, ಶಾಕ್ಯರ ರಾಜ್ಯವು ಈಶಾನ್ಯ ಭಾರತದ ಭಾಗದಲ್ಲಿ ಒಂದು ಸ್ವತಂತ್ರ ರಾಜ್ಯವಾಗಿತ್ತು. ನಂತರದ ವರ್ಷಗಳಲ್ಲಿ ಈ ರಾಜ್ಯವು ಕೋಶಲ ದೇಶದ ರಾಜನ ಆಳ್ವಿಕೆಗೆ ಒಳಪಟ್ಟಿತ್ತು. ಕೋಶಲದ ರಾಜನು ಶಾಕ್ಯರ ಮೇಲೆ ದಾಳಿ ಮಾಡಿ ಅವರ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದ್ದನು. ಹನ್ನೊಂದು, ಕೋಸಲವು ರಾಜಪ್ರಭುತ್ವಕ್ಕೆ ಒಳಪಟ್ಟ ನಂತರ ಶಾಕ್ಯರ ರಾಜ್ಯವು ಕೋಶಲ ರಾಜನ ಒಪ್ಪಿಗೆಯಿಲ್ಲದೆ ಶಾಕ್ಯರು ಯಾವುದೇ ರೀತಿಯ ಪರಮಾಧಿಕಾರಗಳನ್ನು ಚಲಾಯಿಸುವಂತಿರಲಿಲ್ಲ ಚಲಾಯಿಸುವಂತಿರಲಿಲ್ಲ. ಹನ್ನೆರಡು, ಆ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ರಾಜ್ಯಗಳಲ್ಲಿ ಕೋಸಲ ರಾಜ್ಯವು ಅತ್ಯಂತ ಬಲಿಷ್ಠವಾಗಿತ್ತು. ಅದೇ ರೀತಿಯಲ್ಲಿ ಮಗಧ ಸಾಮ್ರಾಜ್ಯವು ಪ್ರಬಲವಾಗಿತ್ತು. ಕೋಶಲ ಸಾಮ್ರಾಜ್ಯದ ದೊರೆ ಪಸನೇದಿ ಮತ್ತು ಮಗಧ ಸಾಮ್ರಾಜ್ಯದ ದೊರೆ ಬಿಂಬಸಾರ ಈ ಇಬ್ಬರು ಸಿದ್ಧಾರ್ಥ ಗೌತಮನ ಸಮಕಾಲೀನರಾಗಿದ್ದರು. ಖಂಡ ಎರಡು, ಬುದ್ಧನ ಬುದ್ಧನ ವಂಶ ಮತ್ತು ಪರಂಪರೆ. ಒಂದು, ಕಪಿಲವಸ್ತು ಎಂಬ ನಗರ ಶಾಕ್ಯ ರಾಜ್ಯದ ರಾಜಧಾನಿಯಾಗಿತ್ತು. ಪ್ರಾಚೀನ ಪ್ರಾಚೀನ ಭಾರತದ ಮಹಾನ್ ವಿಚಾರವಾದಿ ಕಪಿಲನಿಂದಾಗಿ ಬಹುಶಃ ಈ ಹೆಸರು ಬಂದಿರಬೇಕೆಂದು ಊಹಿಸಲಾಗಿದೆ. ಎರಡು, ಕಪಿಲವಸ್ತು ನಗರದಲ್ಲಿ ಜಯಸೇನ ಎಂಬ ಹೆಸರಿನ ಒಬ್ಬ ಶಾಕ್ಯನಿದ್ದನು. ಆತನಿಗೆ ಸಿನುಹು ಎಂಬ ಪುತ್ರನಿದ್ದನು. ಅವನಿಗೆ ಕಚ್ಚಣ್ಣ ಎಂಬ ಹೆಣ್ಣು ಮಗಳೊಂದಿಗೆ ವಿವಾಹವಾಗಿತ್ತು. ಸಿನುಹು ಮತ್ತು ಕಚ್ಚಣ್ಣ ದಂಪತಿಗೆ ಶುದ್ಧೋಧನ ಶುದ್ಧೋಧನ, ದೋತೋಧನ, ಸಕ್ಕೋಧನ, ಶುಕ್ಲೋಧನ, ಅಮಿತೋಧನ ಎಂಬ ಐದು ಜನ ಪುತ್ರರು ಹಾಗೂ ಅಮಿತ ಮತ್ತು ಪಮಿತ ಎಂಬ ಇಬ್ಬರು ಪುತ್ರಿಯರಿದ್ದರು. ಮೂರು, ಆದಿತ್ಯ ಎಂಬುದು ಈ ಕುಟುಂಬದ ಗೋತ್ರವಾಗಿತ್ತು. ನಾಲ್ಕು, ಶುದ್ಧೋಧನನಿಗೆ ಮಹಾಮಾಯ ಎಂಬಾಕೆಯೊಂದಿಗೆ ವಿವಾಹವಾಯಿತು. ಮಹಾಮಾಯೆಯು ಅಂಜನ ಮತ್ತು ಸುಲಕ್ಷಣ ಎಂಬ ದಂಪತಿಯ ಪುತ್ರಿಯಾಗಿದ್ದಳು. ಅಂಜನನು ಕೋಲಿ ಕೋಲಿಯ ವಂಶದನಾಗಿದ್ದು ವಂಶದವನಾಗಿದ್ದು ದೇವದಹ ಎಂಬ ಹಳ್ಳಿಯಲ್ಲಿ ವಾಸವಾಗಿದ್ದನು. ಐದು, ಶುದ್ಧೋಧನನು ಮಹಾಪರಾಕ್ರಮಿಯಾಗಿದ್ದನು ಹಾಗೂ ಬಹುದೊಡ್ಡ ಸೈನ್ಯದ ಒಡೆಯನಾಗಿದ್ದನು.
ತನ್ನ ಶೌರ್ಯ ಸಾಹಸಗಳಿಂದಾಗಿ ಅವನಿಗೆ ಎರಡನೇ ವಿವಾಹವಾಗಲು ಅನುಮತಿ ದೊರಕಿತು. ಹೀಗಾಗಿ ಅವನು ತನ್ನ ಪತ್ನಿ ಮಹಾಮಾಯೆಯ ಹಿರಿಯ ಸೋದರಿಯಾದ ಮಹಾಪ್ರಜಾಪತಿ ಎಂಬಾಕೆ ಎಂಬಾಕೆಯನ್ನು ವಿವಾಹವಾದನು. ಆರು. ಶುದ್ಧೋಧನನು ಅಗರ್ಭ ಶ್ರೀಮಂತನಾಗಿದ್ದನು. ಅವನ ಬಳಿ ಬಹು ವಿಸ್ತಾರವಾದ ಭೂಮಿಯಿತ್ತು. ಜೊತೆಗೆ ಅವನ ಆಶ್ರಯದಲ್ಲಿ ಅಸಂಖ್ಯಾತ ಸೇವಕ ವರ್ಗವೂ ಇತ್ತು. ಶುದ್ಧೋಧನನು ತನ್ನ ಭೂಮಿಯನ್ನು ಉಳುಮೆ ಮಾಡಲು ಸಾವಿರ ನೇಗಿಲುಗಳನ್ನು ಹೂಡುತ್ತಿದ್ದನು ಎಂದು ಹೇಳಲಾಗಿದೆ. ಏಳು. ಶುದ್ಧೋಧನನು ಭೋಗ ಜೀವನವನ್ನು ನಡೆಸುತ್ತಿದ್ದನು. ಅವನು ಇದಕ್ಕಾಗಿ ಅನೇಕ ಅರಮನೆಗಳನ್ನು ಕಟ್ಟಿಸಿಕೊಂಡಿದ್ದನು. ಖಂಡ ಮೂರು, ಬುದ್ಧನ ಜನನ. ಒಂದು. ಶುದ್ಧೋಧನನ ಪುತ್ರನಾಗಿ ಜನಿಸಿದ ಸಿದ್ಧಾರ್ಥ ಗೌತಮನ ಜನನದ ಹಿನ್ನೆಲೆ ಈ ಕೆಳಗಿನಂತಿದೆ. ಎರಡು. ಶಾಕ್ಯರ ಸಂಪ್ರದಾಯದ ಪ್ರಕಾರ ರಾಜನ ಕುಟುಂಬ ಪರಿವಾರವು ಒಳಗೊಂಡಂತೆ ರಾಜ್ಯದ ಜನರೆಲ್ಲರೂ ಪ್ರತಿ ವರ್ಷವೂ ಆಷಾಢ ಮಾಸ ಮಾಸದ ನಡುಬೇಸಿಗೆಯಲ್ಲಿ ವಸಂತ ಹಬ್ಬವನ್ನು ಆಚರಿಸುತ್ತಿದ್ದರು. ಈ ಹಬ್ಬ ಮೂರು. ಈ ಹಬ್ಬವನ್ನು ಶಾಕ್ಯರ ಏಳು ದಿನಗಳ ಕಾಲ ಆಚರಿಸುತ್ತಿದ್ದರು. ನಾಲ್ಕು. ಒಂದು ದಿನ ಹಬ್ಬದ ಸಮಯದಲ್ಲಿ ರಾಣಿಯಾದ ಮಹಾಮಾಯೆಯು ಈ ಹಬ್ಬವನ್ನು ಪುಷ್ಪ ಹಾಗೂ ಸುಗಂಧ ದ್ರವ್ಯಗಳೊಂದಿಗೆ ಅದ್ಧೂರಿಯಾಗಿ ಆಚರಿಸುವುದೆಂದು ಹಾಗೂ ಆ ದಿನ ಯಾವುದೇ ಮಾದಕ ದ್ರವ್ಯ ಸೇವಿಸಬಾರದೆಂದು ನಿರ್ಧರಿಸಿದಳು. ಐದು. ಐದು. ಹಬ್ಬದ ಕೊನೆಯ ದಿನವಾದ ಏಳನೇ ದಿನದಂದು ಆಕೆಯು ಮುಂಜಾನೆ ಎದ್ದು ಸುಗಂಧ ದ್ರವ್ಯಗಳಿಂದ ಕೂಡಿದ ನೀರಿನಲ್ಲಿ ಸ್ನಾನ ಮಾಡಿದಳು. ಆ ದಿನ ರಾಜ್ಯದ ಬಡ ಜನತೆಗೆ ಸುಮಾರು ನಾಲ್ಕು ಲಕ್ಷಗಳಷ್ಟು ನಾಣ್ಯಗಳನ್ನು ದಾನ ಮಾಡಿದಳು. ತನ್ನ ಮೈ ತುಂಬ ಅಮೂಲ್ಯವಾದ ವಜ್ರಾಭರಣಗಳು ವಜ್ರಾಭರಣಗಳನ್ನು ಧರಿಸಿ ಹಬ್ಬದ ಪ್ರಯುಕ್ತ ಅರಮನೆಯಲ್ಲಿ ಸಿದ್ಧಪಡಿಸಲಾಗಿದ್ದ ವಿಶೇಷ ಆಹಾರವನ್ನು ಸೇವಿಸಿದಳು. ಅನಂತರ ನಿದ್ರಿಸುವ ಸಲುವಾಗಿ ಶಯ್ಯಾಗೃಹವನ್ನು ಪ್ರವೇಶಿಸಿದಳು. ಆರು. ಆ ರಾತ್ರಿಯಂದು ಮಾ ಆ ರಾತ್ರಿಯಂದು ಮಾಯ ಮಹಾ ಮಹಾಮಾಯೆಯು ತನ್ನ ಪತಿ ಶುದ್ಧೋಧನನೊಂದಿಗೆ ಮಿಲನ ಮಹೋತ್ಸವದಲ್ಲಿ ಪಾಲ್ಗೊಂಡ ಪರಿಣಾಮವಾಗಿ ಗರ್ಭವತಿಯಾದಳು. ಅರಮನೆಯ ಅಂತಃಪುರದ ಸುಖದ ಸುಪತ್ತಿಗೆಯ ಮೇಲೆ ಗಾಢನಿದ್ರೆಯಲ್ಲಿ ಮಲಗಿರುವಾಗ ಒಂದು ದಿನ ಆಕೆಗೆ ಕನಸು ಬಿತ್ತು. ಏಳು. ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದ ಮಹಾಮಾಯಿಯನ್ನು ನಾಲ್ಕು ಲೋಕಗಳ ರಕ್ಷಕರಾದ ದೇವತೆಗಳು ಬಂದು ಹಾಸಿಗೆ ಸಹಿತ ಎತ್ತಿಕೊಂಡು ಹೋಗಿ ಹಿಮಾಲಯದ ಹಿಮಾಲಯ ಪರ್ವತದ ಸಮತಟ್ಟಾದ ಪ್ರದೇಶವೊಂದರ ಬಳಿ ಇದ್ದ ಸಾಲವೃಕ್ಷವೊಂದರ ನೆರಳ ನೆರಳಿನಲ್ಲಿ ಮಲಗಿಸಿದರು. ಅನಂತರ ಆಕೆಯ ರಕ್ಷಣೆ ಮಾಡುತ್ತಾ ಪಕ್ಕದಲ್ಲಿ ನಿಂತರು. ಎಂಟು. ನಂತರ ನಾಲ್ಕು ಲೋಕದ ರಕ್ಷಕರ ಪತ್ನಿಯರು ಆಕೆಯ ಬಳಿ ಬಂದು ಮಹಾಮಾಯಿಯನ್ನು ಮಾನಸ ಸರೋವರದ ಬಳಿಗೆ ಕರೆದೊಯ್ದರು. ಒಂಬತ್ತು. ಸರೋವರದಲ್ಲಿ ಆಕೆಗೆ ಸ್ನಾನ ಮಾಡಿಸಿದರು. ಆಮೇಲೆ ನೂತನ ಪೋಷಾಕು ತೊಡಿಸಿ ಪುಷ್ಪಾಲಂಕಾರಗಳಿಂದ ಸಿಂಗರಿಸಿ ಸುಗಂಧ ದ್ರವ್ಯವನ್ನು ಪೂಜಿಸಿದರು. ನಂತರ ದೇವನೊಬ್ಬನ ಭೇಟಿಗಾಗಿ ಅವಳನ್ನು ಸಿದ್ಧಪಡಿಸಿದರು.
ಹತ್ತು. ಆ ವೇಳೆಗೆ ಸರಿಯಾಗಿ ಸುಮಧೇನೆಂಬ ಸುಮೇಧನೆಂಬ ಬೋಧಿಸತ್ವವನ್ನು ಆಕೆಯ ಎದುರು ಪ್ರತ್ಯಕ್ಷನಾಗಿ ಪ್ರತ್ಯಕ್ಷನಾಗಿ ನಾನು ನಿನ್ನ ಗರ್ಭದ ಮೂಲಕ ಭೂಮಿಯಲ್ಲಿ ನನ್ನ ಅಂತಿಮ ಜನ್ಮವನ್ನು ತಾಳಲು ನಿರ್ಧರಿಸಿದ್ದೇನೆ, ನೀನು ನನ್ನ ತಾಯಿಯಾಗಲು ಸಿದ್ಧಳಿರುವಿಯಾ ಎಂದು ಪ್ರಶ್ನಿಸಿದನು. ನಾನು ಅತ್ಯಂತ ಸಂತೋಷದಿಂದ ನಿನ್ನ ಕೋರಿಕೆಯನ್ನು ಸ್ವೀಕರಿಸಿದ್ದೀನಿ ಎಂದು ಮಹಾಮಾಯಿ ಉತ್ತರಿಸಿದಳು. ಆ ಕ್ಷಣದಲ್ಲೇ ಅವಳಿಗೆ ಎಚ್ಚರವಾಯಿತು. ಹನ್ನೊಂದು. ಮರುದಿನ ಮುಂಜಾನೆ ಮಹಾಮಾಯಿಯು ತಾನು ಕಂಡ ಕನಸಿನ ವಿವರಗಳನ್ನು ಪತಿ ಶುದ್ಧೋಧನನಿಗೆ ವಿವರಿಸಿದಳು. ತನ್ನ ಮಾ ತನ್ನ ಪತ್ನಿಗೆ ಬಿದ್ದ ಕನಸನ್ನು ಅರ್ಥ ಮಾಡಿಕೊಳ್ಳಲು ಅಸಹಾಯಕನಾದ ಶುದ್ಧೋಧನನು ಭವಿಷ್ಯವನ್ನು ನುಡಿಯುವಲ್ಲಿ ಪ್ರಸಿದ್ಧರಾಗಿದ್ದ ಎಂಟು ಜನ ಬ್ರಾಹ್ಮಣರನ್ನು ತನ್ನ ಅರಮನೆಗೆ ಕರೆಯಿಸಿದನು. ಹನ್ನೆರಡು. ರಾಮ, ದಗ, ಲಕ್ಕಣ ಲಕ್ಕಣ, ಮಂತಿ, ಎನ್ನ, ಸುಯಮ, ಸುಭೋಗ ಮತ್ತು ಸುದತ್ತ ಎಂಬ ಹೆಸರಿನ ಎಂಟು ಮಂದಿ ಬ್ರಾಹ್ಮಣ ಜ್ಯೋತಿಷಿಗಳನ್ನು ಸೂಕ್ತ ರೀತಿಯಲ್ಲಿ ಗೌರವಿಸಲು ಸಿದ್ಧತೆ ನಡೆಸಿದನು. ಹದಿಮೂರು. ಅರಮನೆಯ ಆವರಣ ಮತ್ತು ನೆಲವನ್ನು ಸ್ವಚ್ಛಗೊಳಿಸಿ ಪುಷ್ಪಗಳಿಂದ ಅಲಂಕರಿಸಿದನು. ಅತಿಥಿಗಳಿಗಾಗಿ ಉತ್ತಮವಾದ ಆಸನಗಳನ್ನು ಸಿದ್ಧಪಡಿಸಿದನು. ಹದಿನಾಲ್ಕನೇದು. ಶುದ್ಧೋಧನನು ಬ್ರಾಹ್ಮಣರಿಗೆ ದಾನವಾಗಿ ನೀಡುವ ಪಾತ್ರೆಗಳನ್ನು ಪಾತ್ರೆಗಳನ್ನು ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿಂದ ತುಂಬಿಸಿದನು. ಅವರಿಗೆ ಹಾಲು, ತುಪ್ಪ, ಜೇನು ಇವುಗಳಿಂದ ಕೂಡಿದ ಮೃಷ್ಟಾನ್ನವನ್ನು ಬಡಿಸಿ ಉಪಚಾರ ಮಾಡಿದನಲ್ಲದೆ ಒಂಬತ್ತು ಬಗೆಯ ವಸ್ತ್ರಗಳು ಹಾಗೂ ಕಂದು ಬಣ್ಣದ ಹಸುಗಳನ್ನು ಉಡುಗೊರೆಯಾಗಿ ನೀಡಿದನು. ಹದಿನೈದು. ತನ್ನ ಆತಿಥ್ಯದಿಂದ ತೃಪ್ತಿ ಹೊಂದಿದ ಬ್ರಾಹ್ಮಣರ ಬಳಿ ಶುದ್ಧೋಧನನು ತನ್ನ ಪತ್ನಿ ಮಹಾಮಾಯಿಯ ಕಂಡ ಕನಸನ್ನು ವಿವರಿಸಿ ಇದರ ಅರ್ಥವನ್ನು ವಿವರಿಸಬೇಕೆಂದು ಪ್ರಾರ್ಥಿಸಿಕೊಂಡನು. ಹದಿನಾರು. ಬ್ರಾಹ್ಮಣರು ಶುದ್ಧೋಧನನನ್ನು ಉದ್ದೇಶಿಸಿ, ರಾಜನೇ, ನೀನು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸದ್ಯದಲ್ಲೇ ನಿನಗೊಬ್ಬ ಪುತ್ರ ಜನಿಸುತ್ತಾನೆ. ಅವನು ಗೃಹಸ್ಥನಾದರೆ ಈ ಲೋಕವನ್ನು ಚಕ್ರವರ್ತಿಯಾಗಿ ಚಕ್ರವರ್ತಿಯಾಗಿ ಆಳಬಲ್ಲ. ಒಂದು ವೇಳೆ ಅವನು ತನ್ನ ಸನ್ಯಾಸಿಯಾದರೆ ಈ ಜಗತ್ತಿನಲ್ಲಿರುವ ಸುಖ ಮತ್ತು ದುಃಖಗಳನ್ನು ನೀಗಿಸಬಲ್ಲ ಬುದ್ಧನಾಗಿ ಪರಿವರ್ತನೆ ಹೊಂದುತ್ತಾನೆಂದು ಭವಿಷ್ಯವಾಣಿಯನ್ನು ನುಡಿದರು. ಹದಿನೇಳು. ಹತ್ತು ತಿಂಗಳ ಕಾಲ ತೈಲ ತುಂಬಿದ ಪಾತ್ರೆಯಂತೆ ಬೋಧಿಸತ್ವವನ್ನು ಬೋಧಿಸತ್ವ ಸತ್ವನನ್ನು ತನ್ನ ಗರ್ಭದಲ್ಲಿ ಧರಿಸಿದ ಮಹಾಮಾಯಿಯು ಹೆರಿಗೆಯ ಸಮೀಪ ಸಮೀಪಿಸಿದಂತೆ ತವರು ಮನೆಗೆ ಹೋಗಲು ನಿರ್ಧರಿಸಿದಳು. ಅವಳು ಈ ವಿಷಯವನ್ನು ತನ್ನ ಪತ್ ಪತಿಯೊಂದಿಗೆ ಪ್ರಸ್ತಾಪಿಸಿ, ನಾನು ನನ್ನ ತಂದೆಯ ನಗರವಾದ ದೇವದಹಕ್ಕೆ ಹೋಗಲು ಇಚ್ಛಿಸಿದ್ದೇನೆ ಎಂದು ನುಡಿದಳು. ಹದಿನೆಂಟು. ಇದಕ್ಕೆ ಪ್ರತಿಕ್ರಿಯಿಸಿದ ಶುದ್ಧೋಧನನು ನಿನ್ನ ಇಚ್ಛೆಯಂತೆ ಆಗಲಿ ಎಂದು ನುಡಿದನಲ್ಲದೆ ಚಿನ್ನದ ಪಲ್ಲಕ್ಕಿಯಲ್ಲಿ ಮಹಾಮಾಯಿಯನ್ನು ಕೂರಿಸಿ ಅರಮನೆಯ ಸಕಲ ಗೌರವ ಮತ್ತು ಪರಿವಾರದೊಂದಿಗೆ ಅವಳನ್ನು ಆಕೆಯ ತಂದೆಯ ಮನೆಯಿರುವ ದೇವದಹ ನಗರಕ್ಕೆ ಕಳಿಸಿಕೊಟ್ಟರು ಕಳಿಸಿಕೊಟ್ಟನು. ಹತ್ತೊಂಬತ್ತು.
ದೇವದಹಕ್ಕೆ ಪ್ರಯಾಣಿಸುವ ಮಾರ್ಗದಲ್ಲಿ ಮನೋಹರವಾದ ಸಾಲ ವೃಕ್ಷಗಳು, ಅನೇಕ ಬಗೆಯ ಹೂವಿನ ಗಿಡಗಳು ಮತ್ತು ಇತರ ಬಗೆ ಬಗೆಯ ವೃಕ್ಷ ಸಮೂಹವನ್ನು ಮಹಾಮಾಯಿ ಆಯ್ದು ಹೋಗಬೇಕಾಗಿತ್ತು. ಆ ಪ್ರದೇಶವು ಲುಂಬಿನಿ ವನವೆಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಇಪ್ಪತ್ತು. ಪಲ್ಲಕ್ಕಿ ಮೇಲೆ ಲುಂಬಿನಿ ವನದಲ್ಲಿ ಮಹಾಮಾಯಿಯು ಪ್ರಯಾಣಿಸುತ್ತಿದ್ದಾಗ ಲುಂಬಿನಿ ವನವು ಸ್ವರ್ಗಲೋಕದ ಉದ್ಯಾನದಂತೆ ಅಥವಾ ಮಹಾರಾಜನನ್ನು ಸ್ವಾಗತಿಸಲು ಸಿದ್ಧವಾಗಿರುವ ಉದ್ಯಾನದಂತೆ ಗೋಚರಿಸುತ್ತಿತ್ತು. ಲುಂಬಿನಿ ವನ ಇಪ್ಪತ್ತು ಗೋಚರಿಸುತ್ತಿತ್ತು. ಇಪ್ಪತ್ತೊಂದು. ಲುಂಬಿನಿ ವನದ ಮರಗಳು ಬುಡದಿಂದ ತುದಿಯವರೆಗೂ ಬಗೆ ಬಗೆಯ ಹೂ ಹಣ್ಣುಗಳನ್ನು ಹೊತ್ತು ನಿಂತಿದ್ದವು. ಅಸಂಖ್ಯಾತ ದುಂಬಿಗಳು ಝೇಂಕರಿಸುತ್ತಾ ಹಾರಾಡುತ್ತಿದ್ದವು. ವಿವಿಧ ಪಕ್ಷಿ ಸಂಕುಲಗಳು ಸುಮಧುರ ಧ್ವನಿಯಲ್ಲಿ ಹಾಡುತ್ತಾ ಹಾರಾಡುತ್ತಿದ್ದವು ಹಾರಾಡುತ್ತಿದ್ದವು. ಇಪ್ಪತ್ತೆರಡು. ಅಲ್ಲಿಯ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತ ಮಹಾಮಾಯಿಯು ಸ್ವಲ್ಪ ಕಾಲ ಆ ಸ್ಥಳದಲ್ಲಿ ವಿಶ್ರಮಿಸಲು ಬಯಸಿದಳು. ತನ್ನ ಪಲ್ಲಕ್ಕಿಯನ್ನು ಹೊತ್ತು ಬಂದಿದ್ದ ಸೇವಕರಿಗೆ ಆ ಸಾಲವೃಕ್ಷದ ವನದ ಬಳಿ ಸ್ವಲ್ಪ ಕಾಲ ಕಾಯುವಂತೆ ತಿಳಿಸಿದಳು. ಇಪ್ಪತ್ತ್ಮೂರು. ಪಲ್ಲಕ್ಕಿಯಿಂದ ಕೆಳಕ್ಕಿಳಿದು ಪಲ್ಲಕ್ಕಿಯಿಂದ ಕೆಳಕ್ಕಿಳಿದು ಬಂದ ಮಹಾಮಾಯಿಯು ಒಂದು ಬೃಹತ್ ಸಾಲವೃಕ್ಷದ ಬಳಿಗೆ ಆಗಮಿಸಿದಳು. ಬೀಸುತ್ತಿದ್ದ ತಂಗಾಳಿಯಿಂದಾಗಿ ಮೇಲಕ್ಕೂ ಕೆಳಕ್ಕೂ ತೂಗಾಡುತ್ತಿದ್ದ ಮರದ ಕೊಂಬೆಗಳನ್ನು ಹಿಡಿದುಕೊಳ್ಳ ಬಯಸಿದಳು. ಇಪ್ಪತ್ನಾಲ್ಕು. ಮರದ ರೆಂಬೆಯೊಂದು ಕೈಗೆಟುಕುವಷ್ಟು ಸಮೀಪ ಬಂದಾಗ ತುದಿಗಾಲ ಮೇಲೆ ನಿಂತಿದ್ದ ಆಕೆ ಅದನ್ನು ಹಿಡಿದುಕೊಂಡಳು. ಕೂಡಲೇ ಅದು ಮೇಲಕ್ಕೇರಿತು. ರೆಂಬೆಯೊಂದಿಗೆ ಅವಳು ಮೇಲೇರಿದಳು. ಈ ತೂಗಾಟದಿಂದಾಗಿ ಮಹಾಮಾಯಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ಸಾಲವೃಕ್ಷದ ಕೊಂಬೆಯನ್ನು ಆಕೆಯು ತನ್ನ ಕೈಯಲ್ಲಿ ಹಿಡಿದು ನಿಂತಿದ್ದ ಸಮಯದಲ್ಲಿ ಆಕೆಗೆ ಹೆರಿಗೆಯಾಗಿ ಗಂಡು ಮಗು ಜನಿಸಿತು. ಇಪ್ಪತ್ತೈದು. ಕ್ರಿಸ್ತಪೂರ್ವ ಐದುನೂರ ಅರವತ್ತ್ಮೂರನೇ ವರ್ಷದ ವೈಶಾಖ ಪೂರ್ಣಿಮೆಯ ದಿನದಂದು ಮಹಾಮಾಯಿಗೆ ಗಂಡು ಮಗು ಗಂಡು ಮಗುವಿನ ಜನನವಾಯಿತು. ಇಪ್ಪತ್ತಾರು. ಶುದ್ಧೋಧನ ಮತ್ತು ಮಹಾಮಾಯಿಯರ ವಿವಾಹದ ನಂತರ ಬಹಳ ವರ್ಷಗಳ ಕಾಲ ಅವರಿಗೆ ಸಂತಾನ ಭಾಗ್ಯವಿರಲಿಲ್ಲ. ಪುತ್ರನ ಜನನದಿಂದ ಶುದ್ಧೋಧನ ಮತ್ತು ಮಹಾಮಾಯಿ ಹಾಗೂ ರಾಜಪರಿವಾರ ಮಾತ್ರವಲ್ಲದೆ ಶಾಕ್ಯಕುಲದ ಎಲ್ಲರೂ ಸಂಭ್ರಮಿಸಿದರು. ಪುತ್ರನ ಜನನೋತ್ಸವವನ್ನು ಸಂತೋಷ ಮತ್ತು ಸಂಭ್ರಮಗಳೊಂದಿಗೆ ಆಚರಿಸಿದರು. ಇಪ್ಪತ್ತೇಳು. ಮಗು ಜನಿಸಿದ ಸಂದರ್ಭದಲ್ಲಿ ಕಪಿಲವಸ್ತುವನ್ನು ಸರದಿಯ ಪ್ರಕಾರ ಶುದ್ಧೋಧನ ಆಳುತ್ತಿದ್ದರಿಂದ ಅಲ್ಲಿಯ ಪ್ರಜೆಗಳು ಅವನನ್ನು ರಾಜನೆಂದು ಕರೆಯುತ್ತಿದ್ದರು. ಹಾಗಾಗಿ ಸಹಜವಾಗಿ ಅವನ ಪುತ್ರನನ್ನು ರಾಜಕುಮಾರ ಎಂದು ಕರೆದರು. ಖಂಡ ನಾಲ್ಕು. ಅಸಿತನ ಆಗಮನ. ಒಂದು. ಕಪಿಲವಸ್ತುವಿನಲ್ಲಿ ರಾಜ ಶುದ್ಧೋಧನನಿಗೆ ಕಣ್ ಗಂಡು ಮಗು ಜನಿಸಿದ ಸಮಯದಲ್ಲಿ ಹಿಮಾಲಯ ಪರ್ವತದಲ್ಲಿ ಅಸಿತ ಎಂಬ ಒಬ್ಬ ಮಹಾನ್ ಋಷಿಯೊಬ್ಬನು ವಾಸವಾಗಿದ್ದನು.
ಎರಡು. ಅಸಿತನು ಆಕಾಶದಲ್ಲಿ ದೇವತೆಗಳು ಅತ್ತಿಂದ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಾ ತಮ್ಮ ಅಂಗವಸ್ತ್ರಗಳನ್ನು ಗಾಳಿಯಲ್ಲಿ ಬೀಸುತ್ತಾ ಬುದ್ಧ ಎಂದು ಘೋಷಿಸುತ್ತಿದ್ದುದನ್ನು ನೋಡಿದನಲ್ಲದೆ ಅದರ ಮಾರ್ದನಿಯನ್ನು ಕೇಳಿದನು. ಇದರಿಂದ ಕುತೂಹಲಗೊಂಡ ಅವನ ಮನಸ್ಸಿನಲ್ಲಿ ಬುದ್ಧನು ಜನಿಸಿದ ನಾಡನ್ನು ಒಮ್ಮೆ ನೋಡಬಾರದೇಕೆ ಎಂಬ ಬಯಕೆ ಉಂಟಾಯಿತು. ಮೂರು. ತನ್ನ ದಿವ್ಯದೃಷ್ಟಿಯಿಂದ ಜಂಬೂದ್ವೀಪವನ್ನೇ ಜಂಬೂದ್ವೀಪವನ್ನೆಲ್ಲ ಜಾಲಾಡಿಸ್ ಜಾಲಾಡಿದ ಅಸಿತನು ಶುದ್ಧೋದನನ ಅರಮನೆಯಲ್ಲಿ ಜನಿಸಿರುವ ತೇಜಸ್ವಿಯಾದ ಮಗುವನ್ನು ಗಮನಿಸಿದನು. ಈ ಮಗುವಿನ ಜನನದಿಂದಾಗಿ ದೇವತೆಗಳೆಲ್ಲರೂ ಆಕಾಶದಲ್ಲಿ ಆನಂದಭರಿತರಾಗಿದ್ದಾರೆ ಎಂಬುದನ್ನು ಅರಿತುಕೊಂಡನು. ನಾಲ್ಕು. ನಂತರ ಮಹರ್ಷಿ ಅಸಿತನು ತನ್ನ ಸೋದರಳಿಯನಾದ ನರದತ್ತನೊಂದಿಗೆ ಹಿಮಾಲಯದಿಂದ ಹೊರಟು ಕಪಿಲವಸ್ತುವಿನ ರಾಜ ಶುದ್ಧೋದನನ ಅರಮನೆಯ ದ್ವಾರದ ಬಳಿ ಬಂದು ನಿಂತನು. ಐದು. ಅರಮನೆಯ ದ್ವಾರದಲ್ಲಿ ಸಾವಿರಾರು ಮಂದಿ ಸೇರಿರುವುದನ್ನು ಗಮನಿಸಿದ ಅಸಿತ ಮಹರ್ಷಿಯು ಅಲ್ಲಿದ್ದ ದ್ವಾರಪಾಲಕರ ಬಳಿ ತೆರಳಿದನು. ನಂತರ ಅವರನ್ನು ಉದ್ದೇಶಿಸಿ, ಅಯ್ಯ ಪಾಲಕರೇ, ನೀವು ರಾಜನ ಬಳಿಗೆ ಹೋಗಿ ಅರಮನೆಯ ಬಾಗಿಲ ಬಳಿ ಒಬ್ಬ ಮಹರ್ಷಿ ಕಾಯುತ್ತಿದ್ದಾರೆ ಎಂದು ತಿಳಿಸಿರಿ ಎಂದು ಕೇಳಿಕೊಂಡನು. ಆರು. ದ್ವಾರಪಾಲಕನೊಬ್ಬನು ಶುದ್ಧೋಧನನ ಬಳಿ ತೆರಳಿ ತನ್ನ ಕೈಗಳೆರಡನ್ನು ಜೋಡಿಸಿ, ಓ ರಾಜನೇ, ಅರಮನೆಯ ದ್ವಾರದ ಬಳಿ ಹಿರಿಯರು ವೃದ್ಧರು ಆದ ಋಷಿಯೊಬ್ಬರು ನಿಮ್ಮ ದರ್ಶನಕ್ಕಾಗಿ ಕಾಯುತ್ತಾ ನಿಂತಿದ್ದಾರೆ ಎಂದು ತಿಳಿಸಿದನು. ಏಳು. ಶುದ್ಧೋಧನನು ಮಹರ್ಷಿ ಅಸಿತನಿಗಾಗಿ ಒಂದು ಆಸನವನ್ನು ಸಿದ್ಧಗೊಳಿಸಿದ ನಂತರ ತನ್ನ ದ್ವಾರಪಾಲಕರನ್ನು ಉದ್ದೇಶಿಸಿ ಆ ಋಷಿಯನ್ನು ಕರೆತನ್ನಿ ಎಂದು ಆಜ್ಞಾಪಿಸಿದನು. ದ್ವಾರಪಾಲಕನೊಬ್ಬನು ಅರಮನೆಯಿಂದ ದ್ವಾರದ ಬಳಿ ಬಂದು ಋಷಿಗಳ ಮುಂದೆ ನಿಂತು ವಿನಯದಿಂದ ದಯಮಾಡಿ ಒಳಗೆ ಬನ್ನಿ ಎಂದು ಸ್ವಾಗತಿಸಿದನು. ಎಂಟು. ಅಸಿತ ಮಹರ್ಷಿಯು ರಾಜನ ಬಳಿ ತೆರಳಿ ಆತನ ಮುಂದೆ ನಿಂತು, ಜಯವಾಗಲಿ, ಜಯವಾಗಲಿ, ಓ ರಾಜನೇ, ನಿನಗೆ ದೀರ್ಘಾಯುಷ್ಯವು ಪ್ರಾಪ್ತವಾಗಲಿ, ಸತ್ಯವಂತನಾಗಿ ಸಂತೋಷದಿಂದ ರಾಜ್ಯಪಾಲನೆಯನ್ನು ಮಾಡು ಎಂದು ಆಶೀರ್ವದಿಸಿದನು. ಒಂಬತ್ತು. ಶುದ್ಧೋಧನನು ಭಕ್ತಿಪೂರ್ವಕವಾಗಿ ಅಸಿತ ಮಹಾಮುನಿಯು ಪಾದಕ್ಕೆ ನಮಿಸಿದನು. ನಂತರ ಅವನನ್ನು ಆಸನದಲ್ಲಿ ಕೂರುವಂತೆ ಪ್ರಾರ್ಥಿಸಿದನು. ಋಷಿಯು ಆಸನದಲ್ಲಿ ಕುಳಿತ ನಂತರ ಶುದ್ಧೋಧನನು, ಮಹರ್ಷಿಗಳೇ, ನಿಮ್ಮನ್ನು ಈ ಮೊದಲು ನಾನು ಭೇಟಿ ಮಾಡಿದ ನೆನಪಿಲ್ಲ. ತಾವುಗಳು ಈ ಅರಮನೆಗೆ ಬಂದ ಕಾರಣವನ್ನು ತಿಳಿಯಲು ನಾನು ಬಹಳ ಉತ್ಸುಕನಾಗಿದ್ದೇನೆ, ದಯಮಾಡಿ ತಿಳಿಸಿ ಎಂದನು. ಹತ್ತು. ಓ ರಾಜನೇ, ನಿನಗೆ ಸುಪುತ್ರನೊಬ್ಬನು ಜನಿಸಿದ್ದಾನೆ. ಅವನನ್ನು ನೋಡುವ ಉದ್ದೇಶದಿಂದ ನಾನು ಇಲ್ಲಿಗೆ ಆಗಮಿಸಿದ್ದೇನೆ ಎಂದು ಅಸಿತನು ನುಡಿದನು. ಹನ್ನೊಂದು. ಮಹರ್ಷಿಗಳೇ, ಮಗು ಈಗ ನಿದ್ದೆಯಲ್ಲಿದೆ. ಅದು ಏಳುವವರೆಗೂ ತಾವು ಕಾಯಲು ಸಾಧ್ಯವೇ ಎಂದು ಶುದ್ಧೋಧನನು ಕೇಳಿದನು. ಅದಕ್ಕೆ ಉತ್ತರಿಸಿದ ಅಸಿತನು, ರಾಜನೇ, ನಾನು ಬಹಳ ಹೊತ್ತು ಕಾಯಬೇಕಾಗಿಲ್ಲ. ಏಕೆಂದರೆ ಅಂಥ ಮಹಾಮಹಿಮರು ಹೆಚ್ಚು ಹೊತ್ತು ನಿದ್ದೆಯಲ್ಲಿ ತೊಡಗುವುದಿಲ್ಲ. ಅವರು ಸದಾ ಜಾಗೃತರಾಗಿರ್ತಾರೆ. ಇದು ಅವರ ಸಹಜವಾದ ಸ್ವಭಾವ ಎಂದು ನುಡಿದನು. ಹನ್ನೆರಡು. ಅಷ್ಟರಲ್ಲಿ ಅಸಿತ ಮಹರ್ಷಿಗಳ ಮೇಲಿನ ಅನುಕಂಪದಿಂದ ಆ ಮಗು ಎಚ್ಚರಗೊಳ್ಳುವ ಸೂಚನೆ ನೀಡಿತು.
ಹದಿಮೂರು. ಮಗು ನಿದ್ರೆಯಿಂದ ಎಚ್ಚರಗೊಂಡಿದ್ದನ್ನು ಕಂಡ ಶುದ್ಧೋಧನನು ಮಗುವನ್ನು ತನ್ನ ಎರಡೂ ಕೈಗಳಿಂದ ಜೋಪಾನವಾಗಿ ಅಪ್ಪಿ ಹಿಡಿದುಕೊಂಡು ಬಂದು ಋಷಿಗಳ ಮುಂದೆ ನಿಂತನು. ಹದಿನಾಲ್ಕು. ಅಸಿತ ಮಹಾಮುನಿಯು ಮಗುವನ್ನು ಕೂಲಂಕುಷವಾಗಿ ಪರೀಕ್ಷಿಸಿ ಮಹಾಪುರುಷನೇ ಮಹಾಪುರುಷನಿಗಿರಬೇಕಾದ ಮೂವತ್ತೆರಡು ಲಕ್ಷಣಗಳು ಮತ್ತು ಎಂಬತ್ತು ಉಪಲಕ್ಷಣಗಳನ್ನು ಮಗು ಪಡೆದಿರುವುದನ್ನು ಹಾಗೂ ಶುಕ್ರಬ್ರಹ್ಮರ ಶರೀರಕ್ಕಿಂತಲೂ ಶ್ರೇಷ್ಠವಿದ್ದು ಅವರಿಗಿಂತಲೂ ಕೋಟ್ಯಾಂತರ ಪಾಲು ಹೆಚ್ಚು ದಿವ್ಯ ಪ್ರಭೆ ಹೊಂದಿರುವುದನ್ನು ತನ್ನ ದಿವ್ಯ ದೃಷ್ಟಿಯಿಂದ ಕಂಡುಕೊಂಡನು. ನಂತರ ಇದು ಈ ಜಗತ್ತಿನಲ್ಲಿ ಅಪರೂಪಕ್ಕೆ ಜನಿಸಿದ ಒಂದು ಅದ್ಭುತ ಶಿಶು ಎಂದು ಹೇಳಿದ ಮಹಾಮುನಿಯು ತಮ್ಮ ಆಸನದಿಂದ ಮೇಲೆದ್ದು ಚಪ್ಪಾಳೆ ತಟ್ಟುತ್ತಾ ಮಗುವಿನ ಸುತ್ತ ಪ್ರದಕ್ಷಿಣೆ ಮಾಡಿ ಅದರ ಪಾದಕ್ಕೆ ನಮಿಸಿದನು. ನಂತರ ಶುದ್ಧೋಧನನ ಕೈಯಿಂದ ಮಗುವನ್ನು ತನ್ನ ಕೈಗೆತ್ತಿಕೊಂಡು ಕ್ಷಣಕಾಲ ಧ್ಯಾನಸ್ಥನ ಧ್ಯಾನ ಧ್ಯಾನಾಸಕ್ತನಾದನು. ಹದಿನೈದು. ಗೌತಮನಿಗಿದ್ದಂಥ ಮೂವತ್ತೆರಡು ಲಕ್ಷಣಗಳನ್ನು ನೋಡುತ್ತಿದ್ದಂತೆ ಈ ಮಗುವಿಗೆ ಇರಬಹುದಾದ ಭವಿಷ್ಯಗಳು ಕೇವಲ ಎರಡೇ ಎರಡು ಎಂಬುದು ಅಸಿತ ಮಹಾಮುನಿಗೆ ಗೋಚರವಾಯಿತು. ಇವನ ಭವಿಷ್ಯದಲ್ಲಿ ಗೃಹಸ್ಥನಾದರೆ ಈ ಲೋಕದ ಚಕ್ರಾಧಿಪತಿಯಾಗುತ್ತಾನೆ. ಅಕಸ್ಮಾತ್ ಗೃಹಸ್ಥ ಜೀವನವನ್ನು ತ್ಯಾಗ ಮಾಡಿ ಸನ್ಯಾಸಿಯಾದರೆ ಬೋಧಿಸತ್ವನಾದ ಪೂರ್ ಪೂರ್ಣ ಬುದ್ಧನಾಗುತ್ತಾನೆ ಎಂಬುದರ ಅರಿವು ಮಹರ್ಷಿಗೆ ಮನದಟ್ಟಾಯಿತು. ಹದಿನಾರು. ಈ ಮಗು ಭವಿಷ್ಯದಲ್ಲಿ ಗೃಹಸ್ಥನಾಗಿ ಜೀವಿಸಲಾರ ಎಂಬುದನ್ನು ಅಸಿತ ಮಹಾಮುನಿಯು ಮನಗಂಡನು. ಹದಿನೇಳು. ಅವನು ಮಗುವನ್ನು ಹದಿನೇಳು ಅವನು ಮಗುವನ್ನು ದಿಟ್ಟಿಸುತ್ತಾ ನಿಟ್ಟುಸಿರು ಬಿಟ್ಟು ಕಣ್ಣಿ ಕಣ್ಣೀರು ಸುರಿಸುತ್ತಾ ನಿಂತನು. ಹದಿನೆಂಟು. ಅಸಿತ ಮಹಾಮುನಿಯು ನಿಟ್ಟುಸಿರು ಬಿಡುತ್ತಾ ಕಣ್ಣೀರಿಡುವುದನ್ನು ಶುದ್ಧೋಧನನು ಗಮನಿಸಿದನು. ಹತ್ತೊಂಬತ್ತು ಹತ್ತೊಂಬತ್ತು ಮಹರ್ಷಿಯು ಕಣ್ಣೀ ಕಣ್ಣೀರಿಡುವುದನ್ನು ನೋಡಿ ಭಯಕಂಪಿತನಾದ ಶುದ್ಧೋಧನನಿಗೆ ಶರೀರವು ಕಂಪಿಸಿದಂತಾಗಿ ರೋಮಾಂಚನದ ಅನುಭವವಾಯಿತು. ನಂತರ ದುಃಖ ಮತ್ತು ಆತಂಕದಿಂದ ಅಸಿತ ಮಹಾಮುನಿಯನ್ನು ಉದ್ದೇಶಿಸಿ, ಓ ಮಹರ್ಷಿಗಳೇ, ಏಕೆ ಈ ರೀತಿ ನಿಟ್ಟುಸಿರು ಬಿಡುತ್ತಾ ರೋಧಿಸುತ್ತಿದ್ದೀರಿ? ಈ ಮಗುವಿಗೆ ಭವಿಷ್ಯದಲ್ಲಿ ಯಾವುದಾದರೂ ದುರಂತ ಅಥವಾ ದುರ್ವಿಧಿ ಕಾದಿದೆಯೇ ಎಂದು ಪ್ರಶ್ನಿಸಿದನು. ಇಪ್ಪತ್ತು. ಇದಕ್ಕೆ ಉತ್ತರಿಸಿದ ಅಸಿತ ಮಹಾಮುನಿಯು ರಾಜನನ್ನು ಕುರಿತು, ಓ ರಾಜನೇ, ನಾನು ಈ ಮಗುವಿಗಾಗಿ ಕಣ್ಣೀರಿಡುತ್ತಿಲ್ಲ. ಅವನಿಗೆ ಭವಿಷ್ಯದಲ್ಲಿ ಯಾವುದೇ ರೀತಿಯ ಭಯವಿಲ್ಲ. ಆದರೆ ನಾನು ನನಗಾಗಿ ಕಣ್ಣೀರಿಡುತ್ತಿದ್ದೇನೆ ಎಂದನು. ಇಪ್ಪತ್ತೊಂದು. ಏಕೆ ಸ್ವಾಮಿ ಎಂದು ಶುದ್ಧೋಧನನು ಪ್ರಶ್ನಿಸಿದಾಗ ಅದಕ್ಕೆ ಪ್ರತಿಕ್ರಿಯಿಸಿದ ಅಸಿತ ಮಹರ್ಷಿಯು, ನನಗೀಗ ವಯಸ್ಸಾಯಿತು, ವೃದ್ಧನಾಗಿದ್ದೇನೆ. ಈ ಬಾಲಕ ಮುಂದೆ ಬುದ್ಧನಾಗಿ ಜಗತ್ತಿನ ಪರಿಪೂರ್ಣ ಜ್ಞಾನಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಮುಂದೆ ಲೋಕಜ್ಞಾನಿಯಾಗುವ ಇವನು ಜಗತ್ತಿನ ಈ ಹಿಂದೆ ಯಾವೊಂದೂ ಮನುಷ್ಯ ಜೀವವು ಜೀವವು ಮಾಡಿರದ ರೀತಿಯಲ್ಲಿ ತಾನು ಮನಗಂಡ ತಾನು ಮನಗಂಡ ಸತ್ಯ ಮತ್ತು ಸಿದ್ಧಾಂತಗಳನ್ನು ಬೋಧನೆಯ ಮಾರ್ಗದ ಮೂಲಕ ಮಾಡುತ್ತಾ ಬದುಕಿನ ಬದುಕಿನ ಪೂರ್ಣ ಚಕ್ರವನ್ನು ತಿರುಗಿಸುತ್ತಾನೆ. ಜಗತ್ತಿನ ಕಲ್ಯಾಣ ಮತ್ತು ಸುಖ ಸಂತೋಷಗಳಿಗಾಗಿ ತನ್ನ ಜೀವನವನ್ನು ಬೋಧನೆಗಾಗಿ ಮುಡುಪಾಗಿ ಮುಡುಪಾಗಿಡುತ್ತಾನೆ. ಇಪ್ಪತ್ತೆರಡು.
ಧಾರ್ಮಿಕ ಜೀವನ ಕುರಿತಂತೆ ಮತ್ತು ತಾನು ಕಂಡುಕೊಂಡ ಜೀವನ ಸಿದ್ಧಾಂತಗಳ ಕುರಿತು ಇವನು ಬೋಧಿಸುವ ಉಪದೇಶಗಳು ಆರಂಭ, ಮಧ್ಯೆ ಮತ್ತು ಅಂತ್ಯಗಳಲ್ಲಿಯೂ ಶುಭಕರವಾಗಿರುತ್ತವೆ. ಈತನ ಶಬ್ದಾರ್ಥಗಳು ಮತ್ತು ಭಾವಾರ್ಥಗಳು ಪರಿಪೂರ್ಣ ಹಾಗೂ ಪರಿಶುದ್ಧ ಪರಿಶುದ್ಧವಾಗಿರುತ್ತವೆ. ಇಪ್ಪತ್ತ್ಮೂರು. ಔದಂಬರ ಪುಷ್ಪದಂತೆ ಈ ಲೋಕದಲ್ಲಿ ಇಂಥ ಮಹಾಮಹಿಮರು ಜನ್ಮ ತಾಳುತ್ತಾರೆ. ಅಸಂಖ್ಯಾತ ಯುಗಗಳು ಕಳೆದ ನಂತರ ಈ ಲೋಕದಲ್ಲಿ ಬುದ್ಧನೊಬ್ಬನ ಜನನವಾಗಿದೆ. ಓ ರಾಜನೇ, ಈ ಬಾಲಕನು ನಿಸ್ಸಂಶಯವಾಗಿ ಪರಿಪೂರ್ಣವಾದ ಜ್ಞಾನವನ್ನು ಗಳಿಸುತ್ತಾನೆ ಮತ್ತು ಅಸಂಖ್ಯಾತ ಜನರನ್ನು ದುಃಖ ಸಾಗರದಿಂದ ಪಾರು ಮಾಡಿ ಅವರನ್ನು ಸುಖಿಗಳನ್ನಾಗಿ ಮಾಡುತ್ತಾನೆ. ಇಪ್ಪತ್ತ ನಾಲ್ಕು. ಓ ರಾಜನೇ, ವಯೋವೃದ್ಧನಾಗಿರುವ ನಾನು ಅಂಥ ಬುದ್ಧನನ್ನು ನೋಡಲಾರೆನು, ಆದ್ದರಿಂದ ಅವನನ್ನು ಪೂಜಿಸಲಾರೆನಲ್ಲ ಎಂಬ ದುಃಖದಿಂದ ನಿಟ್ಟುಸಿರು ಬಿಟ್ಟು ಕಣ್ಣೀರು ಹಾಕುತ್ತಿದ್ದೇನೆ ಎಂದು ಅಸಿತನು ನುಡಿದನು. ಇಪ್ಪತ್ತೈದು. ರಾಜನಾದ ಶುದ್ಧೋಧನನು ಮಹರ್ಷಿಗಳಾದ ಅಸಿತ ಮತ್ತು ಅವನ ಸೋದರಳಿಯ ನರದತ್ತ ಇಬ್ಬರಿಗೂ ಯುಕ್ತವಾದ ಆಹಾರವನ್ನು ನೀಡಿ ಸತ್ಕರಿಸಿದನು. ನಂತರ ಅವರಿಗೆ ವಸ್ತ್ರಾಭರಣಗಳನ್ನು ನೀಡುವುದರ ಜೊತೆಗೆ ಅವರ ಸುತ್ತ ಬಲಭಾಗದಿಂದ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಅವರಿಗೆ ನಮಸ್ಕರಿಸಿದನು. ಇಪ್ಪತ್ತಾರು. ಆ ಸಂದರ್ಭದಲ್ಲಿ ಅಸಿತ ಮಹಾಮುನಿಯು ತನ್ನ ಸೋದರಳಿಯ ನರದತ್ತನನ್ನು ಉದ್ದೇಶಿಸಿ, ಈ ಮಗು ಬುದ್ಧನಾಗಿದ್ದಾನೆ ಎಂಬ ವಿಚಾರವು ವಿಚಾರವನ್ನು ಕೇಳಿದ ಕೂಡಲೇ ನೀನು ಅವನ ಬೋಧನೆಗೆ ಅವನ ಬೋಧನೆಗೆ ಶರಣಾಗಬೇಕು. ಅದು ನಿನ್ನ ಸುಖ, ಶಾಂತಿ ಮತ್ತು ಕ್ಷೇಮಕ್ಕೆ ಕಾರಣವಾಗುತ್ತದೆ ಎಂದು ನುಡಿದನು. ನಂತರ ರಾಜನಿಂದ ಬೀಳ್ಕೊ ಬೀಳ್ಕ ಬೀಳ್ಕೊಂಡು ನಂತರ ರಾಜನಿಂದ ಬೀಳ್ಕೊಂಡು ಅಸಿತ ಮಹಾಮುನಿಯು ತನ್ನ ಆಶ್ರಮದತ್ತ ತೆರಳಿದನು. ಖಂಡ ಐದು. ಮಹಾಮಾಯಿಯ ನಿಧನ. ಒಂದು. ಮಗು ಜನಿಸಿದ ಐದನೇ ದಿನದಂದು ನಾಮಕರಣ ಏರ್ಪಡಿಸಲಾಯಿತು. ಮಗುವಿಗೆ ಸಿದ್ಧಾರ್ಥ ಎಂದು ಹೆಸರಿಡಲಾಯಿತು. ಶುದ್ಧೋಧನನ ಗೋತ್ರದ ಹೆಸರು ಗೌತಮ ಎಂಬುದಾಗಿತ್ತು. ಆದ್ದರಿಂದ ಮಗುವನ್ನು ಸಿದ್ಧಾರ್ಥ ಗೌತಮ ಎಂಬ ಹೆಸರಿನಿಂದ ಕರೆಯಲಾಯಿತು. ಎರಡು. ಮಗುವಿನ ಜನನ ಮತ್ತು ನಾಮಕರಣದ ಕಾರ್ಯಕ್ರಮಗಳ ಸಂಭ್ರಮ ಮತ್ತು ಸಡಗರಗಳ ನಡುವೆ ತಾಯಿಯಾದ ಮಹಾಮಾಯಿ ಅನಿರೀಕ್ಷಿತವಾಗಿ ಅನಾರೋಗ್ಯಕ್ಕೆ ತುತ್ತಾದಳು. ಆಕೆಯ ಕಾಯಿಲೆಯು ಗಂಭೀರ ಸ್ಥಿತಿಯನ್ನು ಮುಟ್ಟಿತ್ತು. ಮೂರು. ತನ್ನ ಬದುಕಿನ ಅಂತ್ಯಕಾಲ ಸಮೀಪಿಸುತ್ತದೆ ಎಂಬುದನ್ನು ಅರಿತ ಮಹಾಮಾಯಿಯು ತನ್ನ ಪತಿ ಶುದ್ಧೋಧನ ಮತ್ತು ಸೋದರಿಯ ಪ್ರಜಾಪತಿ ಗೌತಮಿಯನ್ನು ತನ್ನ ಒಳ ತನ್ನ ಬಳಿಗೆ ಕರೆಸಿಕೊಂಡಳು. ನಂತರ ಅವರಿಗೆ ತನ್ನ ಪುತ್ರನ ವಿಚಾರದಲ್ಲಿ ಅಸಿತ ಮಹಾಮುನಿಗಳು ನುಡಿದಿರುವ ಭವಿಷ್ಯ ನಿಜವಾಗುತ್ತದೆ, ಆದರೆ ಅದು ಈಡೇರುವುದನ್ನು ನೋಡಲು ನಾನಿರುವುದಿಲ್ಲ ಆದರೆ ಅದು ಈಡೇರುವುದನ್ನು ನೋಡಲು ನಾನಿರುವುದಿಲ್ಲ ಎಂಬ ನೋವು ನನ್ನದಾಗಿದೆ ಎಂದು ವಿಷಾದದಿಂದ ನುಡಿದಳು. ನಾಲ್ಕು. ನನ್ನ ಮಗನು ನನ್ನ ಮಗನು ಸದ್ಯದಲ್ಲೇ ತಾಯಿ ಇಲ್ಲದ ತಬ್ಬಲಿಯಾಗುತ್ತಾನೆ. ನನ್ನ ನಂತರ ಆತನನ್ನು ಯಾರು ಜೋಪಾನ ಮಾಡುತ್ತಾರೆ ಅಥವಾ ಅವನ ಭವಿಷ್ಯಕ್ಕೆ ತಕ್ಕಂತೆ ಯಾರು ಆತನನ್ನು ಬೆಳೆಸುತ್ತಾರೆ ಎಂಬುದರ ಕುರಿತು ನನ್ನ ಮನಸ್ಸಿನಲ್ಲಿ ಸ್ವಲ್ಪವೂ ಆತಂಕ ಇಲ್ಲ. ಐದು. ಸೋದರಿ ಪ್ರಜಾಪತಿ, ನನ್ನ ಮಗುವನ್ನು ನಿನ್ನ ವಶಕ್ಕೆ ಒಪ್ಪಿಸುತ್ತಿದ್ದೇನೆ. ನೀನು ಅವನನ್ನು ಹೆತ್ತ ತಾಯಿಗಿಂತಲೂ ಹೆಚ್ಚು ಪ್ರೀತಿಸುತ್ತೀಯ ಎಂಬುದರ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ ಎಂದು ನುಡಿದಳು ನುಡಿದಳು. ಅಲ್ಲದೆ ತನ್ನ ಪತಿಯಾದ ಶುದ್ಧೋಧನನು ಮತ್ತು ಪ್ರಜಾಪತಿಯನ್ನು ಉದ್ದೇಶಿಸಿ, ನೀವು ನನಗಾಗಿ ದುಃಖಿಸಬೇಡಿ.
ನುಡಿದಳು. ಅಲ್ಲದೆ ಆರು. ತನ್ನ ಪತಿಯಾದ ಶುದ್ಧೋಧನನು ಮತ್ತು ಪ್ರಜಾಪತಿಯನ್ನು ಉದ್ದೇಶಿಸಿ, ನೀವು ನನಗಾಗಿ ದುಃಖಿಸಬೇಡಿ, ನನಗೆ ಸಾಯಲು ಅನುಮತಿ ನೀಡಿ, ನನಗೆ ಭಗವಂತನ ಕರೆ ಬಂದಿದೆ ಮತ್ತು ಅವನ ದೂತರು ನನ್ನನ್ನು ಕರೆದೊಯ್ಯಲು ಬಂದು ಕಾಯುತ್ತಿದ್ದಾರೆ ಎಂದು ಹೇಳುತ್ತಾ ರಾಣಿ ಮಹಾಮಾಯಿಯು ತನ್ನ ಕೊನೆಯುಸಿರೆಳೆದಳು. ಶುದ್ಧೋಧನ ಮತ್ತು ಆತನ ದ್ವಿತೀಯ ಪತ್ನಿ ಪ್ರಜಾಪತಿ ಗೌತಮಿ ಇಬ್ಬರೂ ತುಂಬ ದುಃಖಿತರಾಗಿ ಮಹಾಮಾಯಿಯ ಸಾವಿಗೆ ಕಣ್ಣೀರಿಟ್ಟರು. ಏಳು. ಸಿದ್ಧಾರ್ಥನು ತಾನು ಜನಿಸಿದ ಕೇವಲ ಏಳು ದಿನದೊಳಗೆ, ಅಂದರೆ ಒಂದು ವಾರದ ಮಗುವಾಗಿದ್ದಾಗ ತನ್ನ ತಾಯಿ ಮಹಾಮಾಯಿಯನ್ನು ಕಳೆದುಕೊಂಡನು. ಎಂಟು. ಸಿದ್ಧಾರ್ಥ ಗೌತಮನಿಗೆ ನಂದ ಎಂಬ ಹೆಸರಿನ ಕಿರಿಯ ಸೋದರನಿದ್ದನು. ಅವನು ಶುದ್ಧೋಧನ ಮತ್ತು ಪ್ರಜಾ ಮಹಾಪ್ರಜ ಶುದ್ಧೋಧನ ಮತ್ತು ಮಹಾಪ್ರಜಾಪತಿಗೆ ಜನಿಸಿದ ಮಗನಾಗಿದ್ದನು. ಒಂಬತ್ತು. ಸಿದ್ಧಾರ್ಥ ಗೌತಮನಿಗೆ ಸಿದ್ಧಾರ್ಥ ಗೌತಮನಿಗೆ ನಂದ ಎಂಬ ಸೋದರನಲ್ಲದೆ ಅನೇಕ ಸೋದರ ಸಂಬಂಧಿಗಳಿದ್ದರು. ಮಹಾನಾಮ ಮತ್ತು ಅನುರುದ್ಧ ಎಂಬ ಹೆಸರಿನ ಇಬ್ಬರು ಇಬ್ಬರು ಅವನ ಚಿಕ್ಕಪ್ಪನ ಶುಕ್ಲೋದನನ ಪುತ್ರರಾಗಿದ್ದರು. ಆನಂದರು ಅಮಿತೋದನನೆಂಬ ಮತ್ತೊಬ್ಬ ಚಿಕ್ಕಪ್ಪನ ಮಗನಾಗಿದ್ದನು. ದೇವದತ್ತ ಎಂಬವನು ಅಮಿತ ಎಂಬ ಚಿಕ್ಕಮ್ಮನ ಮಗನಾಗಿದ್ದನು. ದೇವದತ್ತ ಎಂಬಾತನು ಚಿಕ್ಕಮ್ಮಳಾದ ಅಮಿತಳ ಪುತ್ರನಾಗಿದ್ದ. ಆನಂದನು ಸಿದ್ಧಾರ್ಥನಿಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೆ, ಮಹಾನಾಮ ಎಂಬಾತನು ಸಿದ್ಧಾರ್ಥನಿಗಿಂತಲೂ ಹಿರಿಯವನಾಗಿದ್ದನು. ಹತ್ತು. ಗೌತಮ್ ಸಿದ್ಧಾರ್ಥನು ಬಾಲ್ಯದಲ್ಲಿ ಇವರುಗಳ ಸಹವಾಸದಲ್ಲಿ ಬೆಳೆದನು. ಹತ್ತು. ಗೌತಮ್ ಸಿದ್ಧಾರ್ಥನು ಬಾಲ್ಯದ ಇವರುಗಳ ಸಹವಾಸದಲ್ಲಿ ಬೆಳೆದನು. ಖಂಡ ಆರು. ಬಾಲ್ಯ ಮತ್ತು ಶಿಕ್ಷಣ. ಒಂದು. ಬಾಲಕನಾಗಿದ್ದ ಸಿದ್ಧಾರ್ಥನು ಎದ್ದು ನಡೆಯಲು ಆರಂಭಿಸಿ ಮಾತನಾಡಲು ಪ್ರಾರಂಭಿಸಿದಾಗ ಶಾಕ್ಯ ವಂಶದ ಹಿರಿಯರೆಲ್ಲರೂ ಸೇರಿ ರಾಜನಾದ ಶುದ್ಧೋಧನನ ಬಳಿ ತೆರಳಿ ಸಿದ್ಧಾರ್ಥನನ್ನು ಗ್ರಾಮದೇವತೆಯಾದ ಅಭಯಮಾತೆಯ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುವಂತೆ ಸಲಹೆ ನೀಡಿದರು. ಎರಡು. ಶುದ್ಧೋಧನನು ಅವರ ಸಲಹೆಯನ್ನು ಸ್ವೀಕರಿಸಿ ತನ್ನ ಪತ್ನಿ ಮಹಾಪ್ರಜಾ ಮಹಾಪ್ರಜಾಪತಿಯನ್ನು ಕರೆದು ಪುತ್ರ ಸಿದ್ಧಾರ್ಥನಿಗೆ ಪೋಷಾಕು ತೊಡಿಸಲು ಸೂಚಿಸಿದನು. ಮೂರು. ಬಾಲಕ ಸಿದ್ಧಾರ್ಥನನ್ನು ದೇವಸ್ಥಾನಕ್ಕೆ ಕರೆದೊಯ್ಯಲು ಅವನನ್ನು ಚಿಕ್ಕಮ್ಮಳಾದ ಪ್ರಜಾಪತಿಯು ಸಿದ್ಧಗೊಳಿಸುತ್ತಿದ್ದಾಗ ಅವನು ತನ್ನ ಕೋಮಲವಾದ ಕಂಠದಲ್ಲಿ ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತೀರಿ ಎಂದು ಪ್ರಶ್ನಿಸಿದನು. ತನ್ನನ್ನು ದೇವಾಲಯಕ್ಕೆ ಕರೆದೊಯ್ಯುತ್ತಿದ್ದಾರೆ ಎಂಬ ಮಾತನ್ನು ಕೇಳಿ ಅವನು ನಕ್ಕನು. ಆದರೆ ಶಾಕ್ಯ ವಂಶದ ಪದ್ಧತಿಗೆ ಅನುಗುಣವಾಗಿ ಅವನು ತನ್ನ ತಂದೆ ತಾಯಿ ಹಾಗೂ ಕುಟುಂಬ ಪರಿವಾರದ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದನು. ನಾಲ್ಕನೇದು, ಸಿದ್ಧಾರ್ಥನು ತನ್ನ ಎಂಟನೇ ವಯಸ್ಸಿನಲ್ಲಿ ಅರಮನೆಯಲ್ಲಿ ಶಿಕ್ಷಣವನ್ನು ಪಡೆಯಲು ಆರಂಭಿಸಿದನು. ಐದು. ರಾಜನಾದ ಶುದ್ಧೋಧನನು ತನ್ನ ಪತ್ನಿ ಮಹಾಮಾಯಿಯು ಕಂಡಿದ್ದ ಕನಸನ್ನು ಅರ್ಥೈಸಲು ಈ ಮೊದಲು ಅರಮನೆಗೆ ಆಹ್ವಾನಿಸಿದ ಎಂಟು ಜನ ಬ್ರಾಹ್ಮಣರು ಸಿದ್ಧಾರ್ಥನಿಗೆ ಪ್ರಥಮ ಗುರುಗಳಾಗಿ ನೇಮಕಗೊಂಡರು.
ಆರು. ಬ್ರಾಹ್ಮಣ ಪಂಡಿತರು ತಮಗೆ ತಿಳಿದಿದ್ದ ವಿದ್ಯೆಯನ್ನು ಸಿದ್ಧಾರ್ಥನಿಗೆ ಬೋಧಿಸಿದ ನಂತರ ಶುದ್ಧೋಧನನು ತನ್ನ ಪುತ್ರನನ್ನು ನೆಚ್ಚಿನ ತನ್ನ ಪುತ್ರನನ್ನು ಹೆಚ್ಚಿನ ವ್ಯಾಸಂಗಕ್ಕಾಗಿ ಉದ್ದಿಕ್ಕ ಎಂಬ ಪ್ರದೇಶದ ತತ್ವಶಾಸ್ತ್ರಜ್ಞ ತತ್ವಶಾಸ್ತ್ರಜ್ಞನು, ವ್ಯಾಕರಣ, ವೇದ ವೇದಾಂಗಗಳು ಮತ್ತು ಉಪನಿಷತ್ತು ಹೀಗೆ ಹಲವು ವಿಷಯಗಳಲ್ಲಿ ಪಾರಂಗತನೂ ಆಗಿದ್ದ ಸಬ್ಬಮಿತ್ತ ಎಂಬ ಗುರುವಿನ ಬಳಿ ಕಳಿಸಿಕೊಟ್ಟರು ಕೊಟ್ಟನು. ಶುದ್ಧೋಧನನು ಸುವರ್ಣ ಕಲಶದಿಂದ ಗಂಗಾಜಲವನ್ನು ಧಾರೆ ಎರೆಯುವುದರ ಮೂಲಕ ವಿಧಿವತ್ತಾಗಿ ಬಾಲಕ ಸಿದ್ಧಾರ್ಥನನ್ನು ಶಿಕ್ಷಣಕ್ಕಾಗಿ ಗುರುಗಳ ಸುಪರ್ದಿಗೆ ವಹಿಸಿದನು. ಹೀಗೆ ಬಾಲಕ ಸಿದ್ಧಾರ್ಥನ ಪಾಲಿಗೆ ಸಬ್ಬಮಿತ್ತನು ಎರಡನೇ ಗುರುವಾದನು. ಏಳು ಏಳು ಸಿದ್ಧಾರ್ಥನು ಆ ಕಾಲದ ಎಲ್ಲ ತಾತ್ವಿಕ ಸಿದ್ಧಾಂತಗಳ ಪೂರ್ಣ ಪಾಂಡಿತ್ಯವನ್ನು ತನ್ನ ಗುರುವಿನಿಂದ ಗುರುವಿನಿಂದ ಕಲಿಯುವಲ್ಲಿ ಯಶಸ್ವಿಯಾದನು. ಎಂಟು. ಇವುಗಳ ಜೊತೆಯಲ್ಲಿ ಕಪಿಲವಸ್ತು ನಗರದಲ್ಲಿ ಆಶ್ರಮವನ್ನು ಸ್ಥಾಪಿಸಿಕೊಂಡು ವಾಸವಾಗಿದ್ದ ಅಲಾಂ ಅಲಾರಕಲಮನ ಮುನಿಯ ಶಿಷ್ಯನಾದ ಭಾರದ್ವಾಜ ಎಂಬಾತನಿಂದ ಸಿದ್ಧಾರ್ಥನು ಮನಸ್ಸಿನ ಏಕಾಗ್ರತೆ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿದನು.